ಸ್ನೇಹಿತರೆ, ಇವತ್ತು ನಾವು ಬಿಗ್ ಬಾಸ್ ಅಲ್ಲಿ ನೋಡ್ತಾ ಇರಬಹುದು, ಟಿವಿಯಲ್ಲಿ ಅಭಿನಯವನ್ನ ಮಾಡಿರ್ತಕ್ಕಂಥವ್ರನ್ನ ತೆಗೆದುಕೊಳ್ತಾರೆ, ಇಲ್ಲ ಅಂದ್ರೆ ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡಿರೋರನ್ನ ತಗೊಳ್ತಾರೆ. ಅದು ಬಿಟ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋಗಳಲ್ಲಿ ಕಾಂಟ್ರವರ್ಸಿ ಆಗಿರ್ತಕ್ಕಂಥವ್ರನ್ನ ತಗೊಳ್ತಾರೆ. ಅಲ್ರಿ, ಇವ್ರು ಬಿಟ್ರೆ ನಿಮ್ಗೆ ಇನ್ಯಾರು ಸಿಗಲ್ವಾ ಸ್ವಾಮಿ? ಇನ್ಯಾರು ಸಿಗಲ್ವಾ? ರೈತರು ಕಾಣಿಸಲ್ವಾ ನಿಮ್ಗೆ? ಅನು ಅಕ್ಕ ಎಂತ ಆ, ಇದು ಸಾಮಾಜಿಕ ಕೆಲಸಗಳನ್ನ ಮಾಡಿದ್ದಾರೆ, ಅಂತವ್ರು ಯಾರು ಕಾಣಿಸಲ್ವಾ ನಿಮ್ಗೆ? ಹಾ, ಇನ್ನು ಆ ಕವಿಗಳಾಗಿರ್ಬಹುದು, ಒಳ್ಳೊಳ್ಳೆ ಗ್ರಂಥಗಳನ್ನ ಬರ್ದಿರ್ತಕ್ಕಂಥವ್ರು ಆಗಿರ್ಬಹುದು, ಸಾಧನೆಗಳನ್ನ ಮಾಡಿರ್ತಕ್ಕಂಥವ್ರು ಆಗಿರ್ಬಹುದು, ಅವ್ರು ಯಾರು ಕಾಣಿಸಲ್ವಾ ಸ್ವಾಮಿ? ಬಿಗ್ ಬಾಸ್ ಅವರೇ, ಬಿಗ್ ಬಾಸ್ ಟೀಮ್ ಅವರೇ, ನಿಮ್ಗೆ ಯಾರು ಕಾಣಿಸಲ್ವಾ? ನೋಡಿ, ಇಲ್ಲಿ ನೀವು ತಗೊಂಡಿದ್ದೀರಾ ಆ ಭವ್ಯಗೌಡ ಅವರನ್ನ ತಗೊಳ್ತೀರಾ? ಭವ್ಯಗೌಡ ಯಾರ್ರೀ? ಅವರು ಧಾರಾವಾಹಿಗಳಲ್ಲಿ ಮಾಡಿರ್ತಕ್ಕಂಥವ್ರು. ಇನ್ನು ಯಮುನಾ ಶ್ರೀನಿಧಿ ಅವರನ್ನ ತೆಗೆದುಕೊಂಡಿದ್ದೀರಾ. ಆ ಯಮ್ಮನ್ ನೋಡಿದ್ರೆ ಒಳ್ಳೆ ಫೈಟ್ ಮಾಸ್ಟರ್ ತರ ಇದ್ದಾಳೆ. ಇವು ಬಿಗ್ ಬಾಸ್ ಅಲ್ಲಿ ಯಾರಿಗಾರು ಮುಖ ಮೂತಿ ಕೆಚ್ಚಾಕ್ಬಿಟ್ಟು ಹೊರಗಡೆ ಬರ್ತಾಳೆ. ನೀವು ನೋಡ್ತಾ ಇರಿ ಬಿಗ್ ಬಾಸ್ ಟೀಮ್ ಅವ್ರೆ, ಯಾಕೆ ಈ ರೀತಿ ಮಾಡ್ತೀರಾ ಅಂತ ನಂಗೆ ಗೊತ್ತಿಲ್ಲ. ಇಲ್ಲೆಲ್ಲ ಇಷ್ಟ ಆಗಿದ್ದು ಅಂದ್ರೆ ಧನರಾಜ್ ಆಚಾರ್ಯ. ಧನರಾಜ್ ಆಚಾರ್ಯ ಅವ್ರನ್ನ ತಗೊಳ್ತೀರಾ? ಬಡವ್ರ ಮಗನಂಗ್ ಕಾಣಿಸ್ತಾನೆ, ಆ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣಿಸ್ಕೊಂಡಿದ್ದ, ಮುಗ್ಧನಂಗ್ ಕಾಣಿಸ್ತಾನೆ. ಅಲ್ಲಿ ಅವನು ಅಯ್ಯಪ್ಪ ಆ, ಧನರಾಜು ಎಷ್ಟು ದಿನಗಳು ಇರ್ತಾನೆ ಅಂತ ನಮ್ಗಂತೂ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಒಳಗಡೆ ಇರ್ತಕ್ಕಂಥವ್ರು ಎಲ್ರು ಕೂಡ ನರ ರಾಕ್ಷಸರ ತರ ಇದ್ದಾರೆ. ಆ ಈ ಹುಡುಗನನ್ನ ನುಂಗಿ ನೀರ್ ಕುಡ್ದು ಬಿಡ್ತಾರೆ. ಒಂದ್ ಒಂದ್ ವಾರ, ಎರಡ್ ವಾರ, ಮೂರ್ ವಾರ ಬಂದ್ಬಿಡ್ತಾನೆ ಅಂತ ನನಗೇನೋ ಅನಿಸ್ತದೆ. ಅಮಾಯಕನ್ ತರ ಕಾಣಿಸ್ತಾ ಇದ್ದಾನೆ. ಗೆಲ್ಬೇಕು ಅಂತ ಬಡವರ ಮಗ. ಇನ್ನು ಗೌತಮಿ ಅವರು, ಗೌತಮಿ ಯಾದವ್ ನೀವು ತೆಗೆದುಕೊಳ್ತೀರಾ ಅಲ್ರಿ? ಗೌತಮಿ ಜಾಧವ್ ಇವ್ರನ್ನ ತೆಗೆದುಕೊಳ್ತೀರಾ? ಇವರು ಧಾರಾವಾಹಿಗಳಲ್ಲಿ ಅಭಿನಯವನ್ನ ಮಾಡಿದ್ರು, ಅಲ್ಲೇ ಹೀರೋಯಿನ್ ಆಗಿ ಮಾಡಿದ್ರು, ಒಳ್ಳೆ ಹಣವಂತರು. ಏನೋ ನನಗೇನು ಗೊತ್ತಾಗ್ತಾ ಇಲ್ಲ. ಅದ್ರ ಬದಲು ಅನು ಅಕ್ಕನನ್ನ ತೆಗೆದುಕೊಂಡಿದ್ರೆ ನಮ್ಗೆಲ್ಲ ತುಂಬಾ ಖುಷಿ ಆಗ್ತಾ ಇತ್ತು. ಅವರು ಅನು ಅವರು ಏನಾದ್ರು ಗೆದ್ದಿದ್ರೆ ಇನ್ ಬಡವರಿಗೆ ಇನ್ನು ಆ, ಸಿಕ್ಕಾಪಟ್ಟೆ ಸಹಾಯವನ್ನ, ಹೆಲ್ಪ್ ಅನ್ನ ಮಾಡ್ತಾ ಮಾಡೋರು. ಆ ಇಂಥವ್ರನ್ನೆಲ್ಲ ಯಾಕೆ ತಗೊಳ್ತೀರಾ ಅಂತ ನನ್ಗಂತೂ ಗೊತ್ತಿಲ್ಲ. ಇನ್ನು ಆ, ಧರ್ಮ ಕೀರ್ತಿರಾಜು ಇವರು ಹೀರೋ ವಿಲನ್ ಅವರ ಮಗ, ಸದ್ಯಕ್ಕೆ ಇವನು ಹೀರೋ ಆಗಿದ್ದಾರೆ, ನಿಮ್ಗೆಲ್ಲರೂ ಕೂಡ ಗೊತ್ತಿದೆ. ಇವ್ರನ್ನ ಇನ್ನು ಯಾಕೆ ತಗೊಂಡು ಇನ್ನು ಏನು ಈಗಾಗ್ಲೇ ಬೆಳೆದಿದ್ದಾನೆ ಈ ಅಪ್ಪ, ದರ್ಶನ್ ಅವರ ಹೆಸರನ್ನ ಹೇಳ್ಕೊಂಡು ಬೆಳೆದಿದ್ದಾನೆ, ಸಿನಿಮಾಗಳನ್ನ ಮಾಡಿ ಬೆಳೆದಿದ್ದಾನೆ. ಇವ್ರನ್ನ ಯಾಕೆ ತಕೊಂಡ್ರಿ? ಆ, ಏನು ದೊಡ್ಡ ಮನರಂಜನೆ ಯಾರು ಕೊಡ್ತಾರ ಇಲ್ಲಿ? ನೋಡ್ತೀವಪ್ಪ ಕಾಯ್ದು, ಏನ್ ಮನರಂಜನೆ ಕೊಡ್ತಾರ ಅಂತ ಬಿಗ್ ಬಾಸ್ ನೋಡ್ತಾ ಇರ್ತೀವಿ. ಲಾಯರ್ ಜಗದೀಶ್ ಅವರು, ನನಗೆ ಇವರೊಬ್ರು ಇಷ್ಟ ಆಗ್ತಾರ ಲಾಯರ್ ಜಗದೀಶ್ ಅವರು. ಯಾವ ಕಾರಣಕ್ಕೆ ಅಂತಂದ್ರೆ ವ್ಯಕ್ತಿತ್ವದಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಡ್ರಾಮಾಗಳನ್ನ ಆಡ್ತಾನೆ ಯಪ್ಪ ಜಾಸ್ತಿ, ಅದೊಂದೇ ನಮ್ಗೆಲ್ರೂ ಕೂಡ ಬೇಜಾರು. ನ್ಯಾಯ ನೀತಿ ಉಳಿಸ್ತೀನಿ ಅಂತಾನೆ, ಆ ಏನು ಕರಪ್ಷನ್ ಆಗ್ತಾ ಇದೆಯೋ ಅದೆಲ್ಲವನ್ನು ಕೂಡ ಸರಿ ಮಾಡ್ತೀನಿ ಅಂತಾನೆ. ನೋಡೋಣ ಕಾಯ್ದು, ಅದೇನು ಅದು ಯಾವ ರೀತಿಯ ಆ, ನ್ಯಾಯವನ್ನ ನೀನು ಉಳಿಸ್ತೀಯ, ಅದೆಂತ ಕರಪ್ಷನ್ ಗಳನ್ನ ನೀನು ಸರಿ ಮಾಡ್ತೀಯ ಬಿಗ್ ಬಾಸ್ ಅಲ್ಲಿ ಇಟ್ಕೊಂಡು ಅಂತ ನಾವು ನೋಡ್ತೀವಿ ಕಣಪ್ಪ. ಓಕೆ, ಇನ್ ಇರ್ತಕ್ಕಂಥವ್ರಲ್ಲಿ ನಮ್ಗೆ ಗೋಲ್ಡ್ ಸುರೇಶ್ ಅವರು, ಇವ್ರನ್ನ ಏನ್ರಿ ಇವ್ರ ಹತ್ರನೇ ಇಪ್ಪತ್ತು ಈಗಾಗ್ಲೇ ಎರಡು ಕೋಟಿ ಎರಡು ಕೋಟಿ ಗೋಲ್ಡ್ ಹಾಕೊಂಡಿದಾರಂತೆ. ಇನ್ನು ಐವತ್ ಲಕ್ಷ ಗೆಲ್ಲೋಕೆ ಯಪ್ಪ ಒಳಗಡೆ ಹೋಗಿದ್ದಾರೆ. ನಿಜವಾಗ್ಲೂ ನಗೆ ಪಾಲ್ಟ್ ಅಲ್ರಿ, ನಗೆ ಪಾಲ್ಟ್ರು ನಗೆ ಪಾಟ್ಲು.
ಅಲ್ರಿ, ಐವತ್ ಲಕ್ಷ ಯಾವ ಮೂಲೆಗೆ ರೀ ಇವ್ನ್ಗೆ? ಆ ಬಡವ್ರ ಮಕ್ಕಳಿಗೆ ಐವತ್ ಲಕ್ಷ ಅಂದ್ರೆ ದೊಡ್ಡ ಬ್ರಹ್ಮಾಂಡ ತರ ಕಾಣಿಸೋದು. ಯಪ್ಪ ಆಗ್ಲೇ ಒಡವೆಗಳನ್ನ ಹಾಕೊಂಡಿದ್ದಾನೆ. ಇನ್ನು ಮನೆ ಕಡೆ ಅದ್ ಯಾವ ಮಟ್ಟಿಗೆ ದೊಡ್ಡ ಸ್ಥಾನ ಇದೆಯೋ ದೊಡ್ಡ ಅಸ್ತಿಕೆ ಇದೆಯೋ ಗೊತ್ತಿಲ್ಲ. ಯಾಕೆ ಇಂಥವ್ರನ್ನೆಲ್ಲ ಕರ್ಕೊಂಡು ಏನ್ ಮಾಡ್ಬೇಕು ಅಂತ ಹೊರಟಿದ್ದೀರಿ ಅಂತ ನನ್ಗಂತೂ ಗೊತ್ತಿಲ್ಲ ಬಿಗ್ ಬಾಸ್ ಟೀಮ್ ಅವ್ರೆ. ಎಸ್, ಇನ್ನು ಉಗ್ರ ಮಂಜು ಅವರವ್ರನ್ನ ತಗೊಳ್ತೀರಾ? ಇವರೆಲ್ಲ ಚೆನ್ನಾಗಿ ಫೈಟ್ ಮಾಡ್ತಾರೆ. ಬಿಗ್ ಬಾಸ್ ನೋಡ್ತೀವಿ ಹೆಂಗೆ ಈ ಬಾರಿಯ ಬಿಗ್ ಬಾಸ್ ಯಾವ ರೀತಿ ದೊಡ್ಡ ಒಂದು ಕ್ರೀಡಾಂಗಣ, ಫೈಟ್ ಮಾಸ್ಟರ್ಗಳ ಕ್ರೀಡಾಂಗಣ ಆಗುತ್ತೆ ಅಂತ ನಾವು ನೋಡ್ತೀವಿ. ಸ್ನೇಹಿತರೆ, ಈ ತಲ್ಕೆಟ್ಟವ್ರು ಇಂಥವ್ರನ್ನೆಲ್ಲ ತಗೊಂಡಿದ್ದಾರೆ. ಏನ್ಕೆ ನಂಗಂತೂ ಗೊತ್ತಿಲ್ಲ. ಒಬ್ಬ ಹಳ್ಳಿಯ ರೈತನ್ನ ತಗೊಂಡಿದ್ರು ಅಥವಾ ಒಬ್ಬ ಸಾಧನೆ ಮಾಡಿದಂತವ್ರನ್ನ ತೆಗೆದುಕೊಂಡಿದ್ರು ನಾವು ಖುಷಿ ಪಡ್ಬೇಕಾಗಿತ್ತು. ಹೋ ಹೇಳ್ರಪ್ಪ, ಕಮೆಂಟ್ ಮಾಡ್ರು, ನಿಮ್ಗೇನ್ ಅನಿಸ್ತೈತೆ?